ಹ್ಞೂ ಓಕೆ okay
ಯಾವುದೇ ರೀತಿ ಕಲರ್ ಹೋಗಲ್ಲ, ಬಬಲ್ಸ್ ಬರಲ್ಲ, full hundred percent guarantee. Every week ಐವತ್ತು ಪ್ಯಾಟರ್ನ್ ನೀವು ಹೊಸ ಪ್ಯಾಟರ್ನ್.
ಓಕೆ ಎವ್ರಿ ವೀಕು ಐವತ್ತು ಹೊಸ ಪ್ಯಾಟರ್ನ್ ಬರ್ತಾ ಇರುತ್ತೆ. Six ninety nine M R P, two ಫಿಫ್ಟಿಗೆ ಸಿಗುತ್ತೆ.
ಹೌದು ಹೌದು, ಚಾನ್ಸ್ ಇದೆ, ಸಂಜೋ ಇದೆ, ಜಾನ್ವಿ ಇದೆ, ರುಚಿ ಇದೆ. ಪ್ಯಾಟರ್ನ್ಗಳು ನೋಡ್ತಾ ಇದ್ರೆ ನಿಮಗೂ ಇಷ್ಟ ಆಗುತ್ತೆ ಸರ್. ಬಿಗ್ ಆಫರ್ ಇದೆ, ತೌಸಂಡ್ಗೆ ಇದು ಫೋರು, ಇದು ಫೋರು ವಿತ್ ಎಂಬ್ರಾಯ್ಡಿಂಗು.
ತೌಸಂಡ್ಗೆ ಇದು ಫೋರ್ ಕೊಡ್ತಾ ಇದ್ದಾರೆ ವಿತ್ ಎಂಬ್ರಾಯ್ಡ್ರಿ.
ಎಲ್ಲ ನಮಗೆ ಹತ್ರ ಬ್ರ್ಯಾಂಡ್ ಎಲ್ಲ ಒರಿಜಿನಲ್, ಯಾವುದೇ ರೀತಿ ಕಾಪಿ ಮಾರಲ್ಲ ಸರ್, ಕಾಪಿ ಮಾರೋದಿಲ್ಲ, ಎಲ್ಲ ಒರಿಜಿನಲ್ ಐಟಮ್.
ಎಲ್ಲ ಒರಿಜಿನಲ್ಲು, ಕಾಪಿ ಮಾತ್ರ ಮಾರಲ್ಲ.
ಯಾವುದೇ ರೀತಿ ಶಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಇನ್ನೂವರೆಗೂ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ. ಫುಲ್ ಗ್ಯಾರಂಟಿ ಬಟ್ಟೆ, Full guarantee.
ಪಕ್ಕ ಅಲ್ಲ sir? Full guarantee. M R P one two double nine, ನೀವು ಕೊಡೋದು fifty percent ಆಫಲ್ಲಿ ಕೊಡ್ತಾ ಇದ್ದೀರಾ.
Fifty percent ಆಫಲ್ಲಿ ಕೊಡೋದು. ತಗೋಬೇಕು ಅಂತ ಏನಿಲ್ಲ, ಒಂದ್ಸಲಿ ಬಂದು ವಿಸಿಟ್ ಮಾಡಿ, ನಿಮಗೂ ಸಂತೋಷ ಆಗುತ್ತೆ.
ಹ್ಞೂ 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 ಓಕೆ ಸರ್. ಹ್ಞೂ
ಆಮೇಲೆ ಬಟ್ಟೆ ಏನೂ ಕಂಪ್ಲೇಂಟ್ ಬರಲ್ಲ ಸರ್. ಐವತ್ತು ವಾಶ್ ಮಾಡಿದ್ರೆ ಅದೇ ಥರ ಬಟ್ಟೆ ಇರುತ್ತೆ. ಇದು ಹೊಸ ಕ್ಲಾತು, ವಿಚಿತ್ರ ಸಿಲ್ಕ್ ಅಂತ ಸರ್.
ವಿಚಿತ್ರ ಸಿಲ್ಕ್.
ಹೌದು ಹೌದು, ತುಂಬ ಹಿಟ್ ಆಗಿದೆ ಸರ್. ಜಾನ್ವಿ ಬ್ರ್ಯಾಂಡ್ದೆ three piece set, full bucket embroidering sir.
ಹ್ಞೂ ಹ್ಞೂ
ಇಲ್ಲಿ ಜಾಸ್ತಿ ರನ್ನಿಂಗ್ ಆಗಿರೋ ಸರ್.
ಬಕೆಟ್ ಎಂಬ್ರಾಯ್ಡ್ರಿ.
ಹಿಂದೆ ನೆಕ್ಕು ಕಟ್ಟೋದು, ಹಿಂದೆ ರೌಂಡ್ ನೆಕ್ಕು, ತುಂಬ ಪ್ಯಾಟರ್ನ್ ಸೇಲ್ ಆಗಿರೋ ಸರ್ ಬೆಂಗಳೂರಲ್ಲಿ.
ಹ್ಞೂ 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 ಹ್ಞೂ
ಇದು ಓವರ್ ಕರ್ನಾಟಕ ಅಂದ್ಕೊಳ್ಳಿ, ಅಷ್ಟು ಸೇಲ್ ಆಗಿದೆ items.
ಓ ಚೆನ್ನಾಗಿದೆ ಸರ್ ಇದು. ಓಕೆ. ಹ್ಞೂ ಹ್ಞೂ ಹ್ಞೂ
Five thirty five three piece set,
five thirty five wholesale price, three piece set.
three piece set
Okay, designs ನೋಡ್ಬೋದು ಫ್ರೆಂಡ್ಸ್, ಸಖತ್ತಾಗಿದೆ ಡಿಸೈನ್ಸ್ ಮಾತ್ರ ಇದು ನೆಕ್ಕಲ್ಲಿ. ನನಗೆ ತೌಸಂಡ್ಗೆ ಫೈವ್ ಬರುತ್ತೆ.
ತೌಸಂಡ್ಗೆ five, sorry five. Pure cotton sir ಇದು, ಪಾಪ್ಲಿನ್ ಕಾಟನ್. ಯಾವುದೇ ರೀತಿ Colour ಹೋಗಲ್ಲ, ಬಬಲ್ಸ್ ಬರಲ್ಲ.
Poplin cotton. Okay,
ಎಮ್ ಆರ್ ಪಿಯಿಂದ ಅರ್ಧ, ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದ್ದೀನಿ wholesale rate.
ಎಮ್ ಆರ್ ಪಿಗೆ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಕೊಡ್ತಾ ಇದ್ದೀರಾ. Hi hello ನಮಸ್ಕಾರ, welcome back to Dreamz Kannada YouTube channel. ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ನನ್ನ ಚಾನಲಲ್ಲಿ ನೀವು ಯೂಶಲಿ ನೋಡಿರ್ತೀರಾ wholesale kurtis, retail kurtis, all kind of videos ಬರ್ತಾನೆ ಇರುತ್ತೆ. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸು ಕಮೆಂಟ್ಸ್ ಹಾಕಿದ್ರು, ಸರ್ ಇಲ್ಲಿ ಸುಂಕದಕಟ್ಟೆಯಲ್ಲಿ wholesale kurtis ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಇವತ್ತು ಬೆಂಗಳೂರಿನ ಸುಂಕದಕಟ್ಟೆಗೆ ಬಂದಿದ್ದೀನಿ. ಸೊ ಇಲ್ಲಿ ನಿಮಗೆ wholesale kurtis ಸಿಗುತ್ತೆ, all kind of kurtis, simple kurtis, embroidery kurtis, two piece kurtis, three piece kurtis, umbrella ಎಲ್ಲದೂ ಸಿಗ್ತಾ ಇದೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಸಿಗ್ತಾ ಇದೆ, ಏನು ರೇಟು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. ನಮಸ್ಕಾರ ಸರ್, ನಿಮ್ಮ ಶಾಪ್ ನೇಮ್ ಹೇಳಿ, ಹಾಗೆ ಲೊಕೇಶನ್ ಹೇಳಿ.
ನಮಸ್ಕಾರ ಸರ್. ಸರ್ ನಮ್ಮ ಸ್ವಸ್ತಿಕ್ I fashion ಅಂತ ಶಾಪ್ ನೇಮು.
ಹ್ಞೂ ಹ್ಞೂ
ನಮ್ಮ ಲೊಕೇಶನ್ ಬಂದು ಸುಂಕದಕಟ್ಟೆ ಮೇನ್ ರೋಡ್ ಬಸ್ ಸ್ಟ್ಯಾಂಡಿಂದ ಹತ್ರ, ಪಕ್ಕದಲ್ಲಿ ಸಮೃದ್ಧಿ ಹೋಟ್ಲ್ ಇದೆ, ಅಲ್ಲೇ ಆಪೋಸಿಟ್ ರಿಟೇಲು ಇದೆ, ಹೋಲ್ಸೇಲು ಇದೆ.
ಹ್ಞೂ ಹ್ಞೂ ಸೊ ರಿಟೇಲು wholesale ಎರಡು ಶಾಪ್ ಇದೆ, ಜಸ್ಟ್ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ ಪಕ್ಕನೇ.
ಹೌದು ಹೌದು ಸರ್, ಪಕ್ಕದಲ್ಲೇ
ಓಕೆ ಸರಿ ಸರ್, ಇವಾಗ ನಿಮ್ಮಲ್ಲಿ ಏನೇನು ಅವೈಲಬಲ್ ಇದೆ?
ಸರ್. ಕುರ್ತಿಯಲ್ಲಿ ಹೋಲ್ಸೇಲ್ಗೆ ಎಲ್ಲ ಐಟಮ್ಗಳು ಸಿಗುತ್ತೆ, ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಒಂದು ಮೇಜರ್ ಅಂದರೆ ಒಳ್ಳೆ ಬ್ರ್ಯಾಂಡ್ ಅಂದರೆ ನಮ್ಮ ಹತ್ರ ಐದು ಬ್ರ್ಯಾಂಡ್ ಡಿಸ್ಟ್ರಿಬ್ಯೂಟ್ರ್ ಇದೆ.
ಓಕೆ
ಚಾನ್ಸಿ ಇದೆ, ಸಂಜೋ ಇದೆ, ಜಾನ್ವಿ ಇದೆ, ರುಚಿ ಇದೆ, ಮತ್ತು ಇನ್ನರ್ವೇರು ಇದೆ.
ಸೊ ಕಸ್ಟಮರ್ ಬಂದರೆ ಎಲ್ಲ ಐಟಮ್ ಸಿಗ್ಬಿಡುತ್ತೆ ಅವ್ರಿಗೆ.
ಇನ್ನೂ ಬೇರೆ
ಪಾರ್ಟಿ ವೇರ್ ಸಿಗುತ್ತೆ, ಡೈಲಿ ವೇರ್ ಸಿಗುತ್ತೆ, ಎಲ್ಲ ಐಟಮ್ ಇರುತ್ತೆ.
ಎಲ್ಲ ಒಂದೇ ಕಡೆ ಸಿಗುತ್ತೆ.
ಹ್ಞೂ ಸಿಗುತ್ತೆ.
ಸೊ ರೀಟೇಲ್ ಅವೈಲೇಬಲ್ ಇದೆ, wholesale Available ಇದೆ.
wholesale available. ಮೇನ್ ಬಂದು ಹೋಲ್ಸೇಲ್ಗೋಸ್ಕರನೇ ವೀಡಿಯೋ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ರೀಟೇಲು ಇದೆ, ಆ ರೀಟೇಲ್ ಅಡ್ರೆಸ್ಸು ತೋರಿಸ್ತೀನಿ ನಿಮಗೆ.
ಸರಿ ಸರ್, ಇವಾಗ ನಮಗೆ ಸ್ಯಾಂಪಲ್ಗಳು ತೋರಿಸಿ ನೋಡೋಣ ಹೇಗಿರುತ್ತೆ.
ಓಕೆ ಓಕೆ ಸರ್, ಖಂಡಿತ ಸರ್. ಇದು ಸರ್ ನೋಡಿ, ಚಾನ್ಸ್ ಇದು ಕುರ್ತೀಸು ತುಂಬ ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ
Basic office use kurtis.
Office use kurtis.
ಹಾಂ, ಇದು ಬಂದು ಸೈಜ್ ಬಂದು ಎಸ್ಸಿಂದ ತ್ರಿಬಲ್ ಎಕ್ಸೆಲ್ವರೆಗೂ, ತ್ರಿಬಲ್ ಎಕ್ಸೆಲ್ವರೆಗೂ ಆರು ಸೈಜ್ ಬರುತ್ತೆ ಒಂದು ಬಂಡ್ಲಲ್ಲಿ.
Okay. ಹ್ಞೂ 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 ಎಸ್ ಇಂದ ತ್ರಿಬಲ್ ಎಕ್ಸ್ ಎಲ್. ಓಕೆ. ಹಾಂ ಹಾಂ ಹಾಂ
ಆ ಕಸ್ಟಮರ್ಗೆ ಎಲ್ಲ ಸೈಜಲ್ಲೂ ಕಂಫರ್ಟಬಲ್ ಸೈಜ್ ಸಿಗ್ಬಿಡುತ್ತೆ.
ಓಕೆ. ಇದು ಪ್ರೈಸ್ ಏನು ಸರ್ ಇದು?
ಇದು ಬಂದು ರೀಟೇಲ್ ಪ್ರೈಸು ತೌಸಂಡ್ಗೆ ಫೋರು, retail per four.
ರಿಟೇಲ್ ಪ್ರೈಸು ತೌಸಂಡ್ಗೆ four. Okay
Wholesale price screen ಮೇಲೆ ಕಾಣೋ ನಂಬರ್ ಕಾಲ್ ಮಾಡಿದ್ರೆ ನಾವು ತಿಳಿಸ್ಕೊಡ್ತೀನಿ, ಬೆಸ್ಟ್ ಪ್ರೈಸ್ ಇರುತ್ತೆ.
ಓಕೆ ಓಕೆ ಸೂಪರ್ ಸರ್.
ಆಯಿತಾ?
ಮತ್ತೆ ತೋರಿಸಿ ಸರ್, ಮತ್ತೆ ಯಾವುದಿದೆ?
ಹಾಂ ಓಕೆ ಸರ್. ಡಿಸೈನ್ ನೋಡ್ತಾ ಇರಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ ಹ್ಞೂ ಓ ಸೂಪರ್. ಓಕೆ
ಇನ್ನೊಂದು ಸರ್, ಇದರಲ್ಲಿ ಎವ್ರಿ ವೀಕು ಐವತ್ತು ಪ್ಯಾಟರ್ನ್ ನೀವು ಹೊಸ ಪ್ಯಾಟರ್ನ್ ಬರ್ತಾ ಇರುತ್ತೆ.
ಓಕೆ ಎವ್ರಿ ವೀಕು ಐವತ್ತು ಹೊಸ ಪ್ಯಾಟರ್ನ್ ಬರ್ತಾ ಇರುತ್ತೆ. ಓಕೆ ಓಕೆ
ಮತ್ತು ಇವೆಲ್ಲ ಲಿವೋ ಫ್ಯಾಬ್ರಿಕ್ ಸರ್ ಬಟ್ಟೆ, ಲಿವೋ ಫ್ಯಾಬ್ರಿಕ್, ಯಾವುದೇ ರೀತಿ ಕಲರ್ ಹೋಗಲ್ಲ, ಬಬಲ್ಸ್ ಬರಲ್ಲ, full hundred percent guarantee.
ಲಿವಾ ಫ್ಯಾಬ್ರಿಕ್ ಅಪ್ರೂವ್ಡ್. ಹ್ಞೂ ಹ್ಞೂ ಓಕೆ okay ಹ್ಞೂ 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 ಓಕೆ.
With pocket ಕೂಡ ಇದೆ, ಪಾಕೆಟು ಇದೆ ಮೇಡಮ್ ಸರ್, ಇದೆ ಇದೆ.
ಓ ಪಾಕೆಟ್ ಇದೆಯಾ? ಅದಕ್ಕೆ ನಾನು ಅಂದ್ಕೊಂಡೆ. ಓಕೆ, ಪಾಕೆಟ್ ಕೂಡ ಇದೆ.
ಆಮೇಲೆ ಫಾರ್ಟಿ ಟೂ ಲೆಂತು, ಯಾವುದೇ ಲೆಂತ್ ಶಾರ್ಟ್ ಇರಲ್ಲ.
ಫಾರ್ಟಿ ಟು. ಹ್ಞೂ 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 ಸೊ ಇದು ಯಾವುದು ಸರ್ ಇದು ಫ್ಯಾಬ್ರಿಕ್ ಬಂದುಬಿಟ್ಟು?
ಇದು ರಯಾನ್ ಸರ್, ಎಕ್ಸ್ಪೋರ್ಟ್ ರಯಾನು.
ರಯಾನ್ ಅಲ್ಲ, Export rayon.
ಹ್ಞೂ, ತುಂಬ ಚೆನ್ನಾಗಿರುತ್ತೆ ಸರ್.
So M R P ಎಷ್ಟು ಬರುತ್ತೆ ಸರ್ ಇದಕ್ಕೆಲ್ಲ?
ಎಮ್ ಆರ್ ಪಿ ಬಂದು six ninety nine.
Six ninety nine M R P, two ಫಿಫ್ಟಿಗೆ ಸಿಗುತ್ತೆ.
ಹೌದು ಹೌದು.
ಹ್ಞೂ ಹ್ಞೂ ಓಕೆ
ಹೋಲ್ಸೇಲ್ಗೆ ನಮ್ಗೆ ಫೋನ್ ಮಾಡಿ ನಂಬರ್ ಹೇಳಿದ್ರೆ ನಾವು ಇನ್ನೂ ಬೆಸ್ಟ್ ಪ್ರೈಸೇ ಇರುತ್ತೆ.
ಓಕೆ. ಸೊ wholesale ಯಾರ್ಯಾರು ನೋಡ್ತಾ ಇದ್ದೀರಾ, ಸೊ ಇಲ್ಲಿ ನಿಮಗೆ ಬಂಡಲ್ ವೈಸ್ ತೊಗೊಳೋದಿರುತ್ತೆ. So minimum pack of four five ಆ ಥರ ಬರುತ್ತೆ ಸೈಜ್ ವೈಸು. ಸೊ ಮಿನಿಮಮ್ ಒಂದು ಬಂಡಲ್ ತೊಗೋಬೇಕು. ಸೊ ಮಿನಿಮಮ್ ನೀವು ಇಪ್ಪತ್ತು ತೊಗೊಳ್ಳಿ, ನಲ್ವತ್ತು ತೊಗೊಳ್ಳಿ, ಐವತ್ತು ತೊಗೊಳ್ಳಿ, ಆ ಥರ ಏನೂ ಇರಲ್ಲ. ಬಟ್ ಬಂಡಲ್ ವೈಸ್ ತೊಗೊಂಡ್ರೆ ಆಯಿತು.
ಹೌದು, ರೇಷು ಪ್ಯಾಕ್ ತೊಗೋಬೇಕು.
ರೇಷೋ ಪ್ಯಾಕ್ ಅದೇ. ಓಕೆ, ಸೂಪರ್ ಆಗಿದೆ.
ಸೊ ವೆರೈಟಿಗಳು ತುಂಬ ಇದೆ ಸರ್, ನೋಡಿದ್ರೆ ವೀಡಿಯೋ ಜಾಸ್ತಿ ಆಗುತ್ತೆ. ಆದರೆ ಒಂದೊಂದು ಐಟಮು ತುಂಬ ಚೆನ್ನಾಗಿರುತ್ತೆ.
ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ. ಚೆನ್ನಾಗಿದೆ ಸರ್.
ಇಲ್ಲ, ಪ್ಯಾಟರ್ನ್ಗಳು ನೋಡ್ತಾ ಇದ್ದರೆ ನಿಮಗೂ ಇಷ್ಟ ಆಗುತ್ತೆ ಸರ್. ಆಮೇಲೆ ಇನ್ನೊಂದು ನಮ್ಮ ಕಸ್ಟಮರ್ ಒಂದ್ಸಲಿ ತಗೊಂಡೋದ್ರೆ ಒಬ್ರೊಬ್ರು ಒಂದು ಹದಿನೈದು ಹದಿನೈದು ಪೀಸ್ ತಗೊಂಡೋಗಿದ್ದಾರೆ ಅವ್ರು ಆನ್ ಯೂಸ್ಗೆನೆ ಹದಿನೈದು.
ಓಕೆ ಓಕೆ ಓನ್ ಯೂಸ್ಗೆ ಹದಿನೈದು ಹದಿನೈದು ಪೀಸ್ ತೊಗೊಂಡೋಗ್ತಾರಲ್ಲ.
ಹ್ಞೂ
ಹ್ಞೂ ಚೆನ್ನಾಗಿದೆ ಕಲರ್ಸ್ ಪ್ಯಾಟರ್ನ್ಸ್.
ಎಲ್ಲ ಪ್ಯಾಟರ್ನ್ಸ್ಗಳು ನೀವು ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ.
ಓಕೆ, ಸೊ ರೀಟೇಲ್ಗೆ ನಿಮಗೆ ತೌಸಂಡ್ಗೆ ಫೋರ್ ಸಿಗುತ್ತೆ ಇದು ಕುರ್ತೀಸು. Wholesale ಇನ್ನೂ ಬೆಸ್ಟ್ ಪ್ರೈಸ್ ಇರುತ್ತೆ.
ಇದು ಬಂದು ಬೇಸಿಕ್ ಆಯಿತು. ನೆಕ್ಸ್ಟ್ ಬಂದು ಎಂಬ್ರಾಯ್ಡಿಂಗು, ತುಂಬ ಚೆನ್ನಾಗಿದೆ
ಎಂಬ್ರಾಯ್ಡ್ರಿ. ಓಕೆ ಓಕೆ ಇದೆಲ್ಲ ಎಂಬ್ರಾಯ್ಡ್ರಿ ಕುರ್ತೀಸು.
ಎಂಬ್ರಾಯ್ಡಿಂಗ್ ಕುರ್ತೀಸು.
ಓ ಸಖತ್ತಾಗಿದೆ ಡಿಸೈನ್ಸು. ಹ್ಞೂ
ಸೊ ಇದು ನಾವು ಕಸ್ಟಮರ್ಗೆಲ್ಲ ಮೊದಲೇ ತೌಸಂಡ್ ಹಂಡ್ರೆಡ್ಗೆ ಫೋರ್ ಕೊಡ್ತಾಯಿದ್ದೆ, ಈಗ ಬಿಗ್ ಆಫರ್ ಇದೆ, ತೌಸಂಡ್ಗೆ ಇದು ಫೋರು, ಇದು four With embroidery ಆಯಿತಾ, ವಿತ್ ಪಾಕೆಟು, ವಿತ್ ಪಾಕೆಟ್ ಬರುತ್ತೆ.
ಹ್ಞೂ ಹ್ಞೂ ತೌಸಂಡ್ಗೆ ಇದು ಫೋರ್ ಕೊಡ್ತಾ ಇದ್ದೀರಾ with embroidery. Okay okay super. ಹ್ಞೂ ಹ್ಞೂ ಚೆನ್ನಾಗಿದೆ. ಇದರಲ್ಲೂ ವಿತ್ ಪಾಕೆಟ್ ಬರುತ್ತೆ. ಓಕೆ, ತೋರಿಸಿ ಸರ್ ಇದರಲ್ಲಿ ಡಿಸೈನ್ಸ್ ನೋಡೋಣ.
ಹಾಂ, ಕಲರ್ಸ್ಗಳು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ಗಳು ಬರ್ತಾ ಇರುತ್ತೆ ಸರ್.
ಓಕೆ, ಇದು ಆ್ಯಕ್ಚುಲಿ ಎಮ್ ಆರ್ ಪಿ ಎಷ್ಟಿದೆ ಸರ್? ಇದು actually seven ninety nine.
Seven ninety nine.
Okay okay
ಇದು ನೋಡಿ, ಡೆಕ್ಗಳು ಎಷ್ಟು ಡಿಫ್ರೆಂಟ್ ಆಗಿದೆ.
ನೆಕ್ ಸಖತ್ತಾಗಿದೆ.
ಹ್ಞೂ, ಯೂನಿಕ್ ಇರುತ್ತೆ ಎಲ್ಲ ಟೈಮ್.
ಓಕೆ,
ಆಮೇಲೆ ಇನ್ನೊಂದು ಸಿಲ್ಕ್ ಕೂಡ ಇದೆ.
ಸಿಲ್ಕ್ ಓಕೆ, ಸಿಲ್ಕ್ ಕೂಡ ಚೆನ್ನಾಗಿದೆ.
ತುಂಬ ಚೆನ್ನಾಗಿ. ಎಲ್ಲೂ ಪಾರ್ಟಿ ವೇರು, ನಾರ್ಮಲ್ಲು, ದೇವಸ್ಥಾನಕ್ಕೆಲ್ಲ ಹಾಕೊಂಡು ಹೋಗ್ಬೋದು.
ಹ್ಞೂ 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 ನೈಸ್. ಎಂಬ್ರಾಯ್ಡ್ರಿ ನೋಡ್ಬೋದು ನೀವು, ಸಖತ್ತಾಗಿದೆ ಎಂಬ್ರಾಯ್ಡ್ರೀಸ್ ಎಲ್ಲ.
ಹ್ಞೂ ಆಮೇಲೆ ಯಾವುದೇ ರೀತಿ ಶಿಂಕ್ ಆಗಲ್ಲ ಕಸ್ಟಮರ್ಗೆ.
ಹ್ಞೂ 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 ಹ್ಞೂ
ಈಗ ನೆಕ್ಸ್ಟು ಅಂಬ್ರೆಲ್ಲ ಸ್ಟಾರ್ಟ್ ಮಾಡೋಣ.
ಓಕೆ,
ಇದು ನೆಕ್ಸ್ಟ್ ನೋಡಿ ಸರ್, ಅಂಬ್ರೆಲ್ಲ ಇದು.
ಅಂಬ್ರೆಲಾ.
ಹ್ಞೂ ತುಂಬ ಚೆನ್ನಾಗಿದೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂಬ್ರೆಲ್ಲ ಆಗಲಿ, ತುಂಬ ಏರ್ಲೈನು ವಿತ್ ಪಾಕೆಟ್ ಇದೆ sir, with Roof ಇದೆ, ವಿತ್ ಬಕೆಟ್ ಎಂಬ್ರಾಯ್ಡಿಂಗು.
okay, with pocket. ಹ್ಞೂ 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 ಟೈ ಮಾಡ್ಬೋದು, ಬಕೆಟ್ ಎಂಬ್ರಾಯ್ಡ್ರಿ.
ಹಾಂ, ತುಂಬ ಚೆನ್ನಾಗಿದೆ ಸರ್.
ಓಕೆ, ಚೆನ್ನಾಗಿದೆ ಎಂಬ್ರಾಯ್ಡ್ರಿ. ಹ್ಞೂ ಹ್ಞೂ
ಆಮೇಲೆ ಬಟ್ಟೆ ಯಾವುದೇ ರೀತಿ ಶಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಇನ್ನೂವರೆಗೂ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ.
ಹ್ಞೂ
ಫುಲ್ ಗ್ಯಾರಂಟಿ ಬಟ್ಟೆ, full guarantee sir.
ಪಕ್ಕ ಅಲ್ಲ sir? Full guarantee. Okay, ಆ ಥರ ಏನಾದರೂ ಆದರೆ return?
Return return hundred percent
Super. Okay,
sir. ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಕ್ಕಂದ್ರೆ ಮೇನ್ ಫೆಸಿಲಿಟಿ ಇರಬೇಕು, ಆಮೇಲೆ ಬ್ರ್ಯಾಂಡ್ ಹಿಟ್ ಆಗೋದು ಆಯಿತಾ.
correct correct.
ಯಾವ ಥರ ನಾವು ಯಾವುದೇ ರೀತಿ ಕಲರ್ ಹೋಗೋ ಥರ ಬಟ್ಟೆನ ಮಾಡಿಸಲ್ಲ, ಆ ಥರ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಚೆನ್ನಾಗಿದೆ
ತುಂಬ ಚೆನ್ನಾಗಿದೆ ಸರ್, ಪ್ರಿಂಟ್ ಆಗಲಿ ಕ್ವಾಲಿಟಿ ಆಗಲಿ. ಸೊ ನಮ್ಮ ಕಸ್ಟಮರ್ಗೆಲ್ಲ ಹೋಲ್ಸೇಲ್ಗೆ ಅಂದರೆ ನಿಮಗೆ ಎವ್ರಿ ವೀಕ್ ಐವತ್ತು ಪ್ಯಾಟರ್ನ್ ಬೇರೆ ಬೇರೆ ಪ್ಯಾಟರ್ನ್ ಸಿಗ್ತಾ ಇರುತ್ತೆ ಹೋಲ್ಸೇಲ್ಗೆ.
ಹೋಲ್ಸೇಲಲ್ಲಿ. ಹ್ಞೂ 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 ಓಕೆ
ಇದೆಲ್ಲ ಅಂಬ್ರೆಲ್ಲ, ಆಲಿಯಾ ಕಟ್ಟಿದೆ, ನೈರಾ ಕಟ್ಟಿದೆ, ಅವೆಲ್ಲ ಅವೈಲೇಬಲ್ ಇರುತ್ತೆ.
ಓಕೆ.
ಸೊ ಎಲ್ಲ ಜಾಸ್ತಿ ಹಾಕೋಷ್ಟೆಲ್ಲ ವೀಡಿಯೋ ಲಾಂಗ್ ಹೋಗುತ್ತೆ.
ಹ್ಞೂ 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 ಹ್ಞೂ
ಇದು ಬಂದು retail price five fifty rupees retail.
ಇದು five fifty retail. Okay, ನಂಬರ್ ಕಾಲ್ ಮಾಡಬೇಕು.
ಹೋಲ್ಸೇಲ್ಗೆ ನಾನು ನಿಮ್ಮ ಹಾಂ ಕಾಲ್ ಮಾಡಿ, ಯಾಕೆ ಹೋಲ್ಸೇಲ್ ಸ್ಪ್ರೆಡ್ ಮಾಡೋಕ್ಕೂ ಆಗಲ್ಲ, ಅದು best price ಇರುತ್ತೆ ಎಲ್ರಿಗೂ, secret ಆಗಿರುತ್ತೆ.
ಹೋಲ್ಸೇಲ್ಗೆ ಸಪ್ರೇಟ್ ಇರುತ್ತೆ ಪ್ರೈಸು ಹೇಳ್ತಾರೆ. Okay, wholesale yeah yeah correct.
ಅವರು ತೊಗೊಂಡು ಬಿಸ್ನೆಸ್ ಮಾಡ್ಬೋದು. ನಾವಿಲ್ಲಿ ಹೇಳಿದ್ರೆ ಕಸ್ಟಮರ್ ರೀಟೇಲ್ ನೋಡ್ಕೋತಾರೆ, ಹೋಲ್ಸೇಲ್ ನೋಡ್ಕೋತಾರೆ, ಅದು ಹೇಳಲೇಬಾರ್ದು wholesale rate, ಓಕೆನಾ?
Okay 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 okay. So ಯಾರೇ wholesale ಬೈ ಮಾಡಬೇಕು ಅಂತ ಇದ್ರೆ ಫೋನ್ ಮಾಡಿ. ಸೊ ಯಾಕಂದರೆ ಈ ವಿಡಿಯೋದಲ್ಲಿ ರಿಟೇಲ್ ಪ್ರೈಸ್ ಹೇಳಿದ್ರಿಂದ wholesale ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಹ್ಞೂ ಆ ಥರ. ನೆಕ್ಸ್ಟ್ ತೋರಿಸ್ತಾ ಇದ್ರೆ two piece set sir, two piece set, top bottom ತುಂಬ ಚೆನ್ನಾಗಿದೆ ಸರ್.
Two piece set. Okay, top bottom. Okay. ಹ್ಞೂ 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 ಓಕೆ.
ಸೈಜ್ ಕೂಡ ಪೇಂಟ್ ಕೂಡ ತುಂಬ ಲುಕ್ಕಾಗಿ ಬರುತ್ತೆ ಸರ್.
ಹ್ಞೂ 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 ಸೊ ಇದೆಲ್ಲ ವಿತ್ ಎಂಬ್ರಾಯ್ಡ್ರಿ ಬೇಸಿಕ್ಲಿ ಬರುತ್ತಲ್ವಾ?
ಹೌದು ಸರ್,
ಹ್ಞೂ ಹ್ಞೂ ಹ್ಞೂ
ವಿತೌಟು ಬರುತ್ತೆ, ವಿತ್ತು ಬರುತ್ತೆ, ಒಟ್ಟೆಲ್ಲ ಟೈಪ್ ಯೂನಿಕ್ ಆಗಿ ಪ್ಯಾಟರ್ನ್ಗಳು ಸಿಗುತ್ತೆ.
ಓಕೆ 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 ನೈಸ್.
ನೋಡಿ ವಿ ನೆಕ್, ಈಗ ಇನ್ನು ಜಾಸ್ತಿ ಓಡಿಸೋರು ಪ್ಯಾಟರ್ನ್ಗಳು ವಿ neck Trend.
ಇವಾಗಿನ trend V neck.
ಹೌದು,
Okay okay. So ಇದೆಲ್ಲ ಹೇಗೆ ಸರ್ ಇದು ಎಮ್ ಆರ್ ಪಿ ಇರೋದು?
ಇದು ಎಮ್ ಆರ್ ಪಿ ಬಂದು ಒನ್ ಟೂ ಡಬಲ್ ನೈನ್ ಇದೆ, fifty percent ಆಫಲ್ಲಿ ಕೊಡೋದು.
M R P one two double nine. ನೀವು ಕೊಡೋದು fifty percent ಆಫಲ್ಲಿ ಕೊಡ್ತಾ ಇದ್ದೀರಾ. Okay okay okay. So ಅಂದರೆ ನಿಮಗೆ ಸಿಕ್ಸ್ ಫಿಫ್ಟಿ ಬೀಳುತ್ತಾ?
ಹೌದೌದು, ಸಿಕ್ಸ್ ಫಿಫ್ಟಿ.
ಸಿಕ್ಸ್ ಫಿಫ್ಟಿ ರಿಟೇಲ್ ಪ್ರೈಸ್ ಇರುತ್ತೆ ಇದು.
ಎರಡು ಪೀಸ್ ತಗೊಂಡ್ರೆ ಸಿಕ್ಸ್ ಹಂಡ್ರೆಡು, ಸಿಕ್ಸ್ ಹಂಡ್ರೆಡು.
ಎರಡು ಪೀಸ್ ತೊಗೊಂಡ್ರೆ ಸಿಕ್ಸ್ ಹಂಡ್ರೆಡ್, ಅದರಲ್ಲೂ ಆಫರ್ ಇದೆ.
ಅವ್ರು ಎಷ್ಟು ಬೈ ಮಾಡ್ತಾರೋ ಅಷ್ಟು ಕಮ್ಮಿ ಆಗ್ತಾ ಇರುತ್ತೆ ಆ ಥರ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬಂದು ಚಾನ್ಸಿ ಬ್ರ್ಯಾಂಡ್ ಐಟಮ್ಸ್, brand items ತುಂಬ ಚೆನ್ನಾಗಿದೆ ಸರ್.
ಎಲ್ಲ ಚಾನ್ಸಿ ಬ್ರ್ಯಾಂಡ್. okay ಓಕೆ ಓಕೆ.
ಇದೆಲ್ಲ ಫಾಯಿಲ್ ಪ್ರಿಂಟ್ ರಯಾನು, ಯಾವುದೇ ರೀತಿ ಶಿಂಕ್ ಆಗೋದು, ಕಲರ್ ಹೋಗೋದು ಏನು ಕಂಪ್ಲೇಂಟ್ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಯೂನಿಕ್ ಯೂನಿಕ್ ಪ್ಯಾಟರ್ನ್ ಇದೆ ನೋಡಿ, ಒಂದೇ ಹಂಗೆ ಇಕ್ತಾ ಇರಿ.
ಸೊ ಎಲ್ಲ ಒಂದು ಒಂದು ಬಂಡಲ್ ತೊಗೊಂಡ್ರು ಕೊಡ್ತೀರಾ ಹೋಲ್ಸೇಲ್ಗೆ?
ಹಾಂ, ಬಂಡಲ್ ಟು ಬಂಡಲ್ ತಗೋಬೇಕು ಅವರು.
Bundle to bundle ratio pack.
ಹಾಂ, Ratio pack ತೊಗೊಂಡ್ರೆ ಅವ್ರು ಹೋಲ್ಸ್ ಮತ್ತೆ ಮುಂದೆ ಮಾರೋಕೆ ಇಷ್ಟ ಆಗುತ್ತೆ ಅವ್ರಿಗೆ.
ಕರೆಕ್ಟ್.
ನೋಡಿ ಎಷ್ಟು ಪ್ಯಾಟರ್ನ್ಸ್ಗಳು ಇದೆ ಸರ್,
ತುಂಬ ಇದೆ ಸರ್, ಚೆನ್ನಾಗಿದೆ.
ತುಂಬ
ಕಲರ್ಸ್ ತುಂಬಾ ಇಟ್ಟಿದ್ದೀರಾ.
ಹ್ಞೂ ತುಂಬ ಇದೆ ಸರ್. ಆಮೇಲೆ ಬಟ್ಟೆ ನೋಡಿ ಸರ್, ಫೀಲು ಎಷ್ಟು ಚೆನ್ನಾಗಿದೆ. ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇರಬೇಕು ಕಸ್ಟಮರ್ಗಳು.
ಚೆನ್ನಾಗಿದೆ ಚೆನ್ನಾಗಿದೆ. ಓಕೆ, ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಮುಟ್ಟ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ.
ನೀವು ಒಂದ್ಸಲಿ ಬಂದು ವಿಸಿಟ್ ಮಾಡಿ ಶಾಪ್ಗೆ, ಒಂದು ಐಡಿಯಾ ಸಿಗುತ್ತೆ ನಿಮಗೇನೋ ಬೆಟರ್ ಪ್ರೈಸ್ ಸಿಗ್ಬೋದು, ಇಲ್ಲ ಬೆಟರ್ ಕ್ಲಾತ್ ಸಿಗ್ಬೋದು.
ಹ್ಞೂ ಹ್ಞೂ
ಒಂದ್ಸಲಿ ವಿಸಿಟ್ ಮಾಡಿ ನೀವು.
ಓಕೆ
ಒಂದು ಒಂದು ಅವರು ನಿಮ್ಗೆ ನಮ್ಮ ಅಂಗಡಿ ಬರೋಕ್ಕಿಂತ ಏನಾದ್ರು ಒಂದು ಕ್ಲೂ ಸಿಗುತ್ತೆ.
ಓಕೆ
ಅಟ್ಲೀಸ್ಟು ಇಲ್ಲಿ ಬಟ್ಟೆ ಚೆನ್ನಾಗಿದೆಯಾ ಬಂದಾರು ನೋಡಿ, ನೀವು ತಗೋಬೇಕು ಅಂತ ಏನಿಲ್ಲ, ಒಂದ್ಸಲಿ ಬಂದು ವಿಸಿಟ್ ಮಾಡಿ, ನಿಮಗೂ ಸಂತೋಷ ಆಗುತ್ತೆ.
ಓಕೆ ಹ್ಞೂ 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 ಓಕೆ ಸರ್. ಹ್ಞೂ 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 ಸರ್ ಹೇಳ್ದಂಗೆ ಸೊ ನೀವು ಬಂದು ಇಲ್ಲಿ ನೋಡಿದ್ರೆ, ನೀವು ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಅನ್ಸುತ್ತೆ ತಗೋಬೇಕು ಅಂತ, ಅಷ್ಟು ಚೆನ್ನಾಗಿದೆ ಬಟ್ಟೆಗಳು.
Next three piece set sir, ಚಾನ್ಸಿಯಲ್ಲೇ.
Three piece set, top bottom dupatta.
ಹ್ಞೂ ಇದು ಕೂಡ ರಯಾನ್ ಪ್ಯೂರು ಫಾಯಿಲ್ ಪ್ರಿಂಟು.
Okay ಹ್ಞೂ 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 ಓಕೆ,
ಇದು ದುಪ್ಪಟ್ಟನ ತುಂಬ ಚೆನ್ನಾಗಿ ಸಿಗುತ್ತೆ ಸರ್. ಎರಡು ಕಾಲು ಮೀಟರ್ ದುಪ್ಪಟ್ಟ ಇದೆ,
ಎರಡು ಕಾಲು ಮೀಟರ್ ದುಪ್ಪಟ್ಟ ಪಕ್ಕ.
Pure cotton dupatta.
Okay okay
So design ಮಾತ್ರ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ವಿನೆಕ್ ಕೂಡ ಇದೆ.
ಓಕೆ, ಇದು ವಿ ನೆಕ್.
ಹ್ಞೂ ವಿನೆಕ್ಕು. ಸೊ ವಿಡಿಯೋ ಜಾಸ್ತಿ ಆಗುತ್ತೆ, ಅಷ್ಟು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ.
ಹ್ಞೂ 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 ಸರ್ ಇದು ಪ್ರೈಸ್ ಹೇಳಿಲ್ಲ ನೀವು ತ್ರೀ ಪೀಸ್ದು.
ಒಂದ್ಸಲ ವಿಸಿಟ್ ಮಾಡಿ ಸರ್. ಯಾರು ಕಸ್ಟಮರ್ ಪ್ರೈಸ್ ಸರ್ ಕಸ್ಟಮರ್ಗೆ retail price nine fifty rupees retail price.
Nine fifty retail price. Okay
So ಎರಡು ತೊಗೊಂಡ್ರೆ ನೈನ್ ಹಂಡ್ರೆಡು
ಓಕೆ, ಬಟ್ಟೆ ಗಿಟ್ಟೆ ಎಲ್ಲ ಪಕ್ಕ ಗ್ಯಾರಂಟಿ ಇರುತ್ತೆ.
ಪಕ್ಕ ಪಕ್ಕ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ತೊಗೊಂಡಿಲ್ಲ ಒಂದ್ಸಲಿ ಬಂದು ವಿಸಿಟ್ ಮಾಡಿ, ನಿಮಗೆ ಐಟಮ್ ಆಗಲಿ, ನೀವು ದೂರ ಹೋಗೋಂಗು ಬೇಡಕ್ಕಾಗಿಲ್ಲ, ನಿಮ್ಗೆ ಹತ್ರ ಸಿಗುತ್ತೆ ಎಲ್ಲ ಐಟಮ್ಸ್ಗಳು.
ಹ್ಞೂ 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 ಹೌದು.
ಹ್ಞೂ
ಸೊ ಆಕ್ಸೆಸಬಿಲಿಟಿ ಈಸಿ ಇದೆ.
ಹ್ಞೂ
ಸೊ ಸುಂಕದಕಟ್ಟೆ ಅಂದರೆ ಲೈಕ್ ಜಸ್ಟ್ ಸುಮ್ಮನಹಳ್ಳಿಯಿಂದ ಒಂದು ಟೂ ಟೂ ಕಿಲೋಮೀಟರ್ಸಲ್ಲಿದೆ.
ಟೂ ಎಷ್ಟು ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಓಕೆ
ಒಂದು ಬ್ರ್ಯಾಂಡು ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಇದೆ ಸಂಜೋದು.
ಓಕೆ ಸಂಜೋ. ಹ್ಞೂ ಹ್ಞೂ ಸಂಜೋದಲ್ಲಿ ಏನೇನಿದೆ sir availability?
ಹ್ಞೂ sir three piece set, two piece set, umbrella, ಏರ್ಲೈನು ಎಲ್ಲ item ಸಿಗುತ್ತೆ ಇವ್ರದ್ದು.
Same ಎಲ್ಲ ಇದೆ. Okay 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 okay
distributor point ಮೇಲೆ ಎಲ್ಲ ಚೆನ್ನಾಗಿದೆ. ಈ ದುಪ್ಪಟ್ಟ ಮಾತ್ರ ತುಂಬ ಹೈಲೈಟ್ ಆಗಿರುತ್ತೆ ಈ ಬ್ರ್ಯಾಂಡಲ್ಲಿ.
ಓಕೆ
ಸೊ ಏನು ಬಟ್ಟೆ ಇರುತ್ತೆ ಅದೇ ದುಪ್ಪಟ್ಟ ಇರುತ್ತೆ.
same. Okay ಹ್ಞೂ ಹ್ಞೂ ಚೆನ್ನಾಗಿದೆ.
ಓಕೆ, ತುಂಬ ಚೆನ್ನಾಗಿರುತ್ತೆ
ಸೊ ಇದು ಕ್ಲಾತ್ ಯಾವುದು, ರಯಾನ ಸರ್ ಇದು?
ಸರ್. ಕ್ಯಾಪ್ಸೂಲು ಮತ್ತು ರಯಾನ್, ಹ್ಞೂ ಎರಡು ಕ್ಲಾತ್ ಇದೆ.
ಕ್ಯಾಪ್ಸುಲು ರಯಾನು. ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಸಿಲ್ಕು ಇರುತ್ತೆ, ಮಸ್ಲಿಂ ಸಿಲ್ಕು ಇರುತ್ತೆ. ಮ್ಯಾನ್ ತುಂಬ ಚೆನ್ನಾಗಿ ಸೈಜ್ಗಳು ಆಗಲಿ, ಇದೇನು ಬ್ರ್ಯಾಂಡ್ ಸೈಜ್ ಇರುತ್ತೆ ಅದೇ ತೊಗೋಬೋದು ಅವರು.
ಹ್ಞೂ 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 ಓಕೆ,
ಆಮೇಲೆ ಬಟ್ಟೆ ಏನೂ ಕಂಪ್ಲೇಂಟ್ ಬರಲ್ಲ ಸರ್. ಐವತ್ತು ವಾಶ್ ಮಾಡಿದ್ರೆ ಅದೇ ಥರ ಬಟ್ಟೆ ಇರುತ್ತೆ ಇವ್ರದ್ದು, ಅದೇ ಥರ ಬಟ್ಟೆ ಇರುತ್ತೆ.
ಐವತ್ತು ವಾಶ್ ಮಾಡಿದ್ರೂ ಏನೂ ಆಗಲ್ಲ. ಹ್ಞೂ ಹ್ಞೂ ಓಕೆ ಓಕೆ
ಎಲ್ಲ ಬ್ರ್ಯಾಂಡ್ ಅಷ್ಟೇ. ತುಂಬ ಹುಡುಕ್ಬಿಟ್ಟು ಬೆಂಗಳೂರಲ್ಲಿ ಹಿಟ್ ಬ್ರ್ಯಾಂಡ್ ಹುಡುಕ್ತಾ ಇರೋ ಇದೇ ಒಂದು ಐದು ಬ್ರ್ಯಾಂಡು.
ಓಕೆ
ಸೊ ಇಲ್ಲಿ ಒಂದು ಕಡೆ ಸಿಗ್ಬಿಡುತ್ತೆ ನಿಮಗೆ wholesale price.
ಹ್ಞೂ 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 So ನೀವು ಹೇಳೋ ಪ್ರಕಾರ ಬೆಂಗಳೂರಲ್ಲಿ ಒಳ್ಳೆ ಟಾಪ್ ಬ್ರ್ಯಾಂಡ್ಸ್ ಇದು ನೀವೇನು ಹೇಳ್ತಿದ್ದೀರಾ?
ಹೌದು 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 ಸರ್.
ಹ್ಞೂ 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 ಓಕೆ
ಆಮೇಲೆ ಎಲ್ಲ ವೆರೈಟಿಗಳು ಸಿಗುತ್ತೆ.
ಓಕೆ
ಸೊ ನಾವು ಮ್ಯಾನುಫ್ಯಾಕ್ಚರ್ ಮಾಡಿಸಿದ್ರೆ ಅಷ್ಟು ವೆರೈಟಿ ಮಾಡ್ಸೋಕ್ಕಾಗಲ್ಲ.
ಕರೆಕ್ಟು.
ನಾಲ್ಕು ಬ್ರ್ಯಾಂಡಲ್ಲಿ ಇಲ್ಲೇ ಒಂದೇ ಕಡೆ ಸಿಕ್ಬಿಡುತ್ತೆ. ಆಮೇಲೆ ನಿಮ್ಗೆ wholesale price ಇರುತ್ತೆ, ನೀವೆಲ್ಲೂ ಟ್ರೈ ಮಾಡ್ಬೋದು, ಅದೇ ಪ್ರೈಸ್ ಇರುತ್ತೆ, ಚೇಂಜಸ್ ಇರಲ್ಲ ಆಯಿತಾ.
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಸೊ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಇವ್ರದ್ದು, ಚೆನ್ನಾಗಿದೆ.
ಓಕೆ, ಸೊ ಇವ್ರದ್ದೆಲ್ಲ ಹೇಗೆ ಸರ್ ಪ್ರೈಸಿಂಗು?
ಪ್ರೈಸ್ ಸರ್ ಇದೆಲ್ಲ ಅವ್ರು ಕಾಲ್ ಮಾಡಿ ತಿಳಿಸ್ಕೋಬೇಕು ಹೋಲ್ಸೇಲ್ಗೆ.
ಹೋಲ್ಸೇಲ್ಗೆ ಕಾಲ್,
ರೇಟಲ್ಗೆ ಎಲ್ಲ ತೌಸಂಡ್ ರುಪೀಸ್ ಇದು, thousand rupees Sir.
ರೀಟೇಲ್ಗೆ ತೌಸಂಡು, ಎಲ್ಲ three piece set.
ಇನ್ನೊಂದು ಸರ್ ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಇದೆ, ಜಾನ್ವಿ ಬ್ರ್ಯಾಂಡು.
ಹ್ಞೂ ಹ್ಞೂ ಜಾನ್ವಿ. ಓಕೆ,
ಈಗಿನ ತುಂಬ ಹಿಟ್ಟಾಗಿದೆ ಸರ್ ಇದು, ತುಂಬ ಹಿಟ್ಟು.
ತುಂಬ ಹಿಟ್ಟು. ಹ್ಞೂ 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 ಓಕೆ
ಇವ್ರದ್ದು ಕಲರ್ ಚಾರ್ಟ್ ಆಗಲಿ ಕ್ವಾಲಿಟಿ ಆಗಲಿ ತುಂಬ ಚೆನ್ನಾಗಿದೆ ಆಯಿತಾ.
ಒಂದೊಂದಾಗಿ ತೋರಿಸ್ತೀನಿ.
ಓ
ಇದು ಬಂದು only single kurti party wear sir.
Party wear ಅದೇ ಅನ್ಕೊಂಡೆ ನಾನು, ಪಾರ್ಟಿ ವೇರ್ ಅಂತ ಹೇಳೋಣ ಅನ್ಕೊಂಡೆ.
ಅದೇ ಪಾರ್ಟಿ ವೇರ್ ಸಿಂಗಲ್ ಕುರ್ತಿ.
ಓಕೆ,
ಇದು ಒಂದು ಹೊಸ ಕ್ಲಾತು, ವಿಚಿತ್ರ ಸಿಲ್ಕ್ ಅಂತ ಸರ್.
ವಿಚಿತ್ರ ಸಿಲ್ಕ್,
ಹೌದು ಹೌದು, ತುಂಬ ಹಿಟ್ ಆಗಿದೆ ಸರ್ ಸಾರೀಸ್ಗಳು.
ವಿ ಸಿಲ್ಕ್ ಅಂದರೆ ವಿಚಿತ್ರ ಸಿಲ್ಕು ಹೆಸರು.
ವಿಚಿತ್ರ ಸಿಲ್ಕ್ ಹೆಸರು ಅಷ್ಟೇ ಅದು.
ಓಕೆ, ವಿಚಿತ್ರ ಸಿಲ್ಕ್ ಚೆನ್ನಾಗಿದೆ ಸರ್ ನೇಮು.
ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹೆಸರು ವಿಚಿತ್ರವಾಗಿದೆ.
<laughs> ಆಮೇಲೆ ಇದು ಸಿಮ್ಮರ್ ಕ್ಲಾತು.
ಸಿಮರ್ ಕ್ಲಾತ್. ಓಕೆ
ಸೊ ಪಾರ್ಟಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಸಿಮ್ಮರ್ ಕ್ಲಾತು, ವಿ ನೆಕ್ಕು.
ಓಕೆ, ವಿನೆಕ್.
ಇದೆಲ್ಲ wholesale ಪ್ರೈಸ್ ಇರುತ್ತೆ, ರೀಟೇಲ್ ಎಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇದು ಮಾಡೋದೆಲ್ಲ ಹೋಲ್ಸೇಲೇ. ರಿಟೇಲ್ ಶಾಪ್ ಬಂದರೆ ಅವರು ಇಲ್ಲಿ ಬಂದರೆ ಅವರು
ಅಲ್ಲ ಇದು ಅಲ್ಲ ಇವಾಗ ನಿಮಗೆ ಇದು ಪ್ರೈಸ್ ಎಷ್ಟು ಅಂದರೆ ಇದು wholesale wholesale ರೇಟ್ ಅದು.
ಇದು wholesale ಬರುತ್ತೆ ಸರ್, ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ಇರುತ್ತೆ Wholesale rate.
Okay okay okay.
ಆಯಿತಾ? ಇದು ಬೇರೆ ಬೇರೆ ಕಲರ್ ಕಾಂಬಿನೇಷನು.
ಹ್ಞೂ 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 ಚೆನ್ನಾಗಿದೆ.
ಇಲ್ಲೆಲ್ಲ ಸಿಂಗಲ್ ಕುರ್ತೀಸು.
ಓಕೆ, ಎಲ್ಲ ಸಿಂಗಲ್. ಹ್ಞೂ
ಹ್ಞೂ ಇದು ನೋಡಿ ತುಂಬ ಡಿಫ್ರೆಂಟ್ ಆಗಿದೆ, ವಿತ್ ಎಲ್ಬೋ ಸ್ಲೀವ್.
ಎಲ್ಬೋ ಸ್ಲೀವ್ ಬರುತ್ತೆ.
ಹೌದು ಹೌದು,
ಹ್ಞೂ ವರ್ಕ್ ಕೂಡ ಇದೆ.
ವರ್ಕ್ ಕೂಡ ಇದೆ. ಆಮೇಲೆ ನೆಕ್ಸ್ಟ್ ಇವ್ರದ್ದು ಅಂಬ್ರೆಲಾ ಇದೆ ಸರ್.
ಅಂಬ್ರೆಲಾ. ಓಕೆ.
ಅಂಬ್ರೆಲಾ ಇದೆ.
ಹ್ಞೂ ಹ್ಞೂ
ಕ್ವಾಲಿಟಿ ಆಗಲಿ ಬಟ್ಟೆ ಆಗಲಿ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ,
ಎವ್ರಿ ವೀಕ್ ಐವತ್ತು ಪ್ಯಾಟರ್ನ್, ಅಂಬ್ರೆಲಾ ಆಗಲಿ ಸಿಂಗಲ್ ಟಾಪ್ಸ್ ಆಗಲಿ.
ಎವ್ರಿ ವೀಕ್ ಐವತ್ತು. ಹ್ಞೂ ಹ್ಞೂ ಓಕೆ. ಹ್ಞೂ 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 ಚೆನ್ನಾಗಿದೆ ಅಂಬ್ರೆಲಾ.
ಹ್ಞೂ ಇದೊಂದು ನೈರಾ ಕಟ್ಟು, ಈಗಿನ ಟ್ರೆಂಡ್ ಇದೆ ಫುಲ್ಲು.
ಓಕೆ
ಸೈಡ್ಗೆ ಓಪನ್ ಬರುತ್ತೆ, ರೀತ್ ರೂಫ್ ಇರುತ್ತೆ.
ಓಕೆ
ಇದು ಆಲಿಯಾ ಕಟ್ಟು. ಅಂದರೆ ಏನು ಕ್ರೇಜಲ್ಲಿ ಸಿಗುತ್ತೆ ಅದೆಲ್ಲ ನಮ್ಮ ಹತ್ರ ಬಂದ್ಬಿಡುತ್ತೆ ಒನ್ ಡೇಗೆ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು Y neck,
Y neck.
Y neck.
Okay,
So ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಎಲ್ಲ ವೆರೈಟಿ ಇದ್ದರೆ ಜಾಸ್ತಿ ಹಾಕಿದ್ರೆ ಇದಾಗುತ್ತೆ.
ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಸೊ ಜಸ್ಟ್ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀವಿ ಸರ್.
ಹೌದು. ನೆಕ್ಸ್ಟ್ ಇರೋದು ತ್ರೀ ಪೀಸ್ ಸೆಟ್ಟು.
ಇದು ಇದು ರೇಟ್ ಹೇಳಿಲ್ಲ,
ಈ ರೇಟ್ ಅಷ್ಟೇ ಸರ್, ಫೋರ್ ಫಿಫ್ಟಿಯಿಂದ five hundred, five fifty, ಹಾಂ ಫೈವ್ ಫಿಫ್ಟಿ.
four ಫಿಫ್ಟಿಯಿಂದ five hundred five ಫಿಫ್ಟಿ ತನಕ ಇದೆ. ಓಕೆ, ಸೊ ಏನೇ ಒಂದು ಕ್ವೇರಿ ಇದ್ದರೂ ಇವ್ರ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಒಂದು ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು.
ಈಗ next three piece set sir, with lining.
Three piece set ಜಾನ್ವಿಯಲ್ಲಿ three piece. Okay.
ಹಾಂ, ಜಾನ್ವಿ ಬ್ರ್ಯಾಂಡ್ದೆ three piece set, full bucket embroidering sir.
ಹ್ಞೂ ಹ್ಞೂ
ಇಲ್ಲಿ bucket embroidering with lining, foil print items ಮತ್ತು with party wear dupatta sir.
bucket embroidery. Okay. ಹ್ಞೂ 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 Party wear dupatta ಬರುತ್ತೆ ಇದರಲ್ಲಿ.
ಹೌದು, Sequence dupatta, party wear dupatta.
Okay,
ಆಮೇಲೆ ಇನ್ನೊಂದು facility stretchable pant sir, ಈ Stretchable pant.
stretchable pant ಬರುತ್ತೆ ಇದು. Okay.
So ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಚೆನ್ನಾಗಿದೆ.
ಇದು ಒಂದ್ಸಲ ತೊಗೊಂಡ್ರೆ ಸೆಟ್ ಕಸ್ಟಮರ್ ರೆಗ್ಯುಲರ್ ತೊಗೋಬೇಕು ಇದೇ ಬ್ರ್ಯಾಂಡ್ದು. ಯಾಕೆ ಸ್ಟ್ರೆಚಬಲ್ ಪ್ಯಾಂಟು ಆಲ್ಮೋಸ್ಟು ಯಾವುದೇ ಸೆಟ್ಟಲ್ಲಿ ಬರಲ್ಲ, ಬರೋದೇ ಇಲ್ಲ, ರೆಗ್ಯುಲರೇ ಬರುತ್ತೆ.
ಸ್ಟ್ರೆಚಬಲ್ ಪ್ಯಾಂಟ್ ಬರಲ್ಲ ಯೂಶಲಿ. ಹಾಂ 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 ರೆಗ್ಯುಲರ್ ಬರುತ್ತೆ.
ಹ್ಞೂ ಸ್ಟ್ರೆಚಬಲ್
ಇದರಲ್ಲಿ ಸ್ಟ್ರೆಚಬಲ್ ಇದೆ. ಓಕೆ, ಇದರಲ್ಲಿ ಎಷ್ಟು ಕಲರ್ಸ್ ಇದೆ?
ಸರ್. ಕಲರ್ಸ್ ಎಲ್ಲದಲ್ಲೂ ಇದೆ, ಎಲ್ಲ ಪ್ಯಾಟರ್ನಲ್ಲಿ ಇದೆ. ಈಗ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ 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 ಓಕೆ
ಕಲರ್ ಎಲ್ಲ ವೆರೈಟಿಯಲ್ಲಿ ಸಿಗುತ್ತೆ. ಇದು ನೋಡಿ ವಿ ನೆಕ್ ಕ್ರೇಜಲ್ಲಿ ಇರೋದು, Banaras dupatta with contrast pant.
okay. Contrast pant, Banaras dupatta
ಹ್ಞೂ ಇದು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಞೂ ಎಂಬ್ರಾಯ್ಡಿಂಗು ವಿತ್ ಬಾಟಮ್ಗೂ ಎಂಬ್ರಾಯ್ಡಿಂಗು,
ಎಂಬ್ರಾಯ್ಡ್ರಿ. ಓಕೆ, ಬಾಟಮ್ಗೆ ಎಂಬ್ರಾಯ್ಡ್ರಿ ಇದೆ. ಇದು ಬಂದುಬಿಟ್ಟು ದುಪಟ್ಟ.
ದುಪಟ್ಟ.
ಇದು ನೆಕ್ಸ್ಟು ನೀವು ಜಾಸ್ತಿ ರನ್ನಿಂಗ್ ಆಗಿರೋ ಸರ್. ಹಿಂದೆ ನೆಕ್ಕು ಕಟ್ಟೋದು, ಹಿಂದೆ ರೌಂಡ್ ನೆಕ್ಕು.
ಹ್ಞೂ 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 ಓಕೆ.
ಇದು ಬಜೆಟ್ ಫ್ರೆಂಡ್ಲಿ ಇದೆ, ಕಸ್ಟಮರ್ಗೆಲ್ಲ ಬೇಗ ಬೈ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಚೆನ್ನಾಗಿದೆ.
ಓಕೆ.
ಕಲರ್ಸ್ ಆರು ಕಲರ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ವೀಡಿಯೋಲಿ ಒಂದು ಎರಡು ಕಲರ್ ತೋರಿಸಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಯ್ ಅಂತ ಮೆಸೇಜ್ ಮಾಡಿ ಎಲ್ಲರಿಗೂ ರಿಪ್ಲೈ ಸಿಗುತ್ತೆ.
ಓಕೆ, ಇವ್ರದ್ದು ವಾಟ್ಸಪ್ ನಂಬರಲ್ಲಿ ನೀವು ಮೆಸೇಜ್ ಮಾಡಿದ್ರೆ ಎಲ್ಲರಿಗೂ ರಿಪ್ಲೈ ಸಿಗುತ್ತೆ.
ಸಪೋಸು
ಸೊ ಎಲ್ಲ ಕ್ಯಾಟಗರಿ ಏನೇನಿದೆ ಎಲ್ಲ ಕಳಿಸ್ತಾರೆ.
ಸೊ ಒನ್ ಟೈಮ್ ಮಾಡಿಲ್ಲ ಅಂದ್ರೆ ಒಂದು ಒನ್ ಡೇ ಬಿಟ್ಟು ಮಾಡ್ತೀನಿ ಮೆಸೇಜು, ಬಟ್ ಪಕ್ಕ ಆಗುತ್ತೆ.
ಓಕೆ.
ಯಾವ ಒಂದೊಂದ್ಸಲ ಬ್ಯುಸಿ ಇರ್ತೀನಿ ಅದಕ್ಕೆ.
ಹ್ಞೂ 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 ಓಕೆ ಓಕೆ ಓಕೆ
ಇದರೆಲ್ಲ ಕಂಪ್ಲೀಟ್ ಸಿಗುತ್ತೆ ಐಟಮ್ಸು. ಹಾಂ ಬನ್ನಿ.
ಹ್ಞೂ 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 ಸೊ ಇದ್ರದ್ದು ಪ್ರೈಸು ಸರ್?
ನೆಕ್ಸ್ಟ್ ಪ್ರೈಸ್ ಎಲ್ಲ ಇದೆ ಸರ್. ಸ್ಟಾರ್ಟಿಂಗ್ ಇದು ಸೆವೆನ್ ಫಿಫ್ಟಿಯಿಂದ ಹಿಡಿದು ಒಂದೂವರೆ ಸಾವಿರವರೆಗೂ ಇದೆ ಸರ್.
ಸೆವೆನ್ ಫಿಫ್ಟಿಯಿಂದ ಒಂದೂವರೆ ಸಾವಿರ ತನಕ ಪ್ರೈಸಿಂಗ್ ಇದೆ.
ಒಂದೂವರೆ ಸಾವಿರವರೆಗೂ ಇದೆ.
Okay okay.
Next brand N X Ruchi.
Ruchi, okay.
ಹ್ಞೂ ತುಂಬ ನ್ಯೂ ಐಟಮ್ ಇರುತ್ತೆ ಇವ್ರ ಹತ್ರನೇ.
ಹ್ಞೂ ಹ್ಞೂ ಹ್ಞೂ
ಇದು ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಇರುತ್ತೆ ಎಲ್ಲ ಬ್ರ್ಯಾಂಡ್ದು.
ಓಕೆ, ನೀವು ಡಿಸ್ಟ್ರಿಬ್ಯೂಟರ್ ತೊಗೊಂಡಿದ್ದೀರಾ.
ಸೊ ನಾವು ತಂದು ಮಾರ್ತಾ ಇದ್ದೀನಿ, ರೇಟ್ ಜಾಸ್ತಿ ಇರುತ್ತೆ ಅಂತ ಅದು ಅನ್ಕೋಬೇಡಿ. ಸೊ ನೀವು ಅಲ್ಲಿ ಹೋದರೆ ಡೈರೆಕ್ಟು ಅದೇ ಪ್ರೈಸು, ನಮ್ಮ ಹತ್ರ ಅದೇ ಪ್ರೈಸ್ ಇರುತ್ತೆ.
Okay, so direct company price ನೀವು ಕೊಡ್ತಾ ಇದ್ದೀರಾ.
distributor point ನಾವು ಕೊಡ್ತಾ ಇರೋದು.
ಹ್ಞೂ okay okay. So factory outlet ಅಂತ ಹೇಳ್ಬೋದು.
ಹೌದೌದು ಸರ್. ಯಾಕೆಂದ್ರೆ ಅವರು ಎಷ್ಟೊಂದು ಮಾರೋಕ್ಕಾಗಲ್ಲ, ಟೈಮ್ ಸಿಗಲ್ಲ, ಎಲ್ಲ ನಮಗೂ ಕೊಟ್ಟಿರ್ತಾರೆ ಪಾಯಿಂಟ್ಗಳು ಆ ಥರ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಅಂಬ್ರೆಲ್ಲ ಸರ್ ಇವ್ರದ್ದೇ.
ಅವ್ರದ್ದೇ ಅಂಬ್ರೆಲಾ ಕೂಡ ಇದೆ.
ಹಾಂ ಅಂಬ್ರೆಲ್ಲ, ಯಾಕೆಂದರೆ ವೀಡಿಯೋ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ತೋರಿಸ್ತಾ ಇರೋದು.
ಹ್ಞೂ ಓಕೆ.
ತುಂಬ ಚೆನ್ನಾಗಿತ್ತು. Without frill umbrella with V neck,
Without frill V neck. Okay. ಹ್ಞೂ ಹ್ಞೂ ಹ್ಞೂ
ಇದು ಚೆನ್ನಾಗೈತೆ. ನೈರಾ ಕಟ್ಟು,
ನೈರಾ ಕಟ್ ಅಂಬ್ರೆಲಾ.
ಹ್ಞೂ ಇದನ್ನು ಚೆನ್ನಾಗೈತೆ. ತುಂಬ ಪ್ಯಾಟರ್ನ್ ಸೇಲ್ ಆಗಿರೋ ಸರ್ ಬೆಂಗಳೂರಲ್ಲಿ ಇದು.
ಓ, ಇದು ಚೆನ್ನಾಗಿದೆ ಸರ್ ಇದು.
ಓವರಾಲ್ ಕರ್ನಾಟಕ ಅಂದ್ಕೊಳ್ಳಿ, ಅಷ್ಟು ಸೇಲ್ ಆಗಿದೆ ಈ ಐಟಮ್ಸು.
ಓಕೆ. ಹ್ಞೂ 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 ಚೆನ್ನಾಗಿದೆ.
ಸೊ ವಿಸಿಟ್ ಮಾಡಿ ಶಾಪ್ಗೆ, ನಿಮಗೆಲ್ಲ ತಿಳಿಸ್ಕೊಡ್ತೀನಿ.
ಇವಾಗ ಹೊಸದಾಗಿ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಸರ್? ಹೇಗೆ ಸಪೋರ್ಟ್ ಇರುತ್ತಲ್ವಾ
ಹಾಂ ಖಂಡಿತ ಸರ್, ಸಪೋರ್ಟ್ ಇರುತ್ತೆ ಎಲ್ಲದು ಐಟಮ್ ಆಗಲಿ. ಸೊ ಒಂದು ಸೆಟ್ ಏನಾರು ಸೇಲ್ ಆಗಿಲ್ಲ ಬೇಕಾದ್ರೆ ರಿಪ್ಲೇಸ್ಮೆಂಟ್ ಮಾಡಿಕೊಡೋಣ, ಆ ಥರನೂ ಫೆಸಿಲಿಟಿ
ಆ ಥರ? ಸೊ ಯಾರೇ ಒಬ್ಬರು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಕಡೆಯಿಂದ ಕಂಪ್ಲೀಟ್ ಸಪೋರ್ಟ್ ಇರುತ್ತೆ.
Complete complete complete.
Okay, nice.
ಆಮೇಲೆ ಇನ್ನೊಂದು three piece set special price ಇದೆಲ್ಲ.
Okay.
So starting wholesale price sir ಇದು ಹೇಳ್ತೀನಿ,
ಹ್ಞೂ ಹ್ಞೂ
five thirty five three piece set,
Five thirty five wholesale price, three piece set.
three piece set ತುಂಬ ಚೆನ್ನಾಗಿದೆ
Okay. Dupatta, pant, kurti with work ಬರುತ್ತೆ.
with work.
ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಬಂದು five sixty five.
Five sixty five.
ಹ್ಞೂ ತುಂಬ ಚೆನ್ನಾಗಿದೆ ಇದ್ರದ್ದು ಸೇಮು.
ಹ್ಞೂ ಓಕೆ
ದುಪ್ಪಟ್ಟನೂ ತುಂಬ ಲಾಂಗ್ ಇರುತ್ತೆ. ಸೊ ಫ್ರೀಯಾಗಿ ಹಾಂ ಎಲ್ಲ ಬಟ್ಟೆ ಎಲ್ಲ sir hundred percent guarantee.
ಸರ್, ಇದ್ರದ್ದೆಲ್ಲ ಹೇಗಿರುತ್ತೆ ಸರ್? ಕ್ಲಾತು ಗ್ಯಾರಂಟಿನ ಪಕ್ಕ? Hundred percent guarantee.
ಹ್ಞೂ ಅದನ್ನು ತುಂಬ ಚೆನ್ನಾಗಿದೆ.
ಓ, ಇದು ಚೆನ್ನಾಗಿದೆ, ಪಾರ್ಟಿ ವೇರ್ ಥರ ಇದೆ.
ಪಾರ್ಟಿ ವೇರು ಬರೀ five ninety five sir.
ಇದು five ninety five.
Five three piece set party wear with sequence dupatta.
Okay okay five ninety five ಚೆನ್ನಾಗಿದೆ.
ಇನ್ನು ಪಾರ್ಟಿ ವೇರ್ ತರ್ತೀರಾ ವಿಚಿತ್ರ ಸಿಲ್ಕು ರುಚಿಯಲ್ಲೇ.
ವಿಚಿತ್ರ ಸಿಲ್ಕ್.
ಹ್ಞೂ ತುಂಬ ಯೂನಿಕ್ ಐಟಮ್ಸ್ ಇದೆ.
ಇದು ಟಚ್ ಮಾಡಿದ್ರೆ ಡಿಫ್ರೆಂಟ್ ಆಗಿದೆ ಇದು ಅಲ್ವಾ?
ಹೌದು, ವಿತ್ ಲೈನಿಂಗ್ ಇರುತ್ತೆ.
ಹ್ಞೂ
ಆಮೇಲೆ ಬಾಟಮ್ ಕೂಡ ಲೈನಿಂಗ್ ಇದೆ ಸರ್ ಇದಕ್ಕೆ.
ಓಕೆ, ಬಾಟಮ್ ಕೂಡ ಲೈನಿಂಗ್ ಬರುತ್ತೆ.
ಬಾಟಮ್ ಕೂಡ ಲೈನಿಂಗ್ ಇರುತ್ತೆ. ದುಪ್ಪಟ್ಟನ ಅಷ್ಟು ಹೈಲೈಟ್ ಆಗಿರುತ್ತೆ.
ಓಕೆ, ಡಿಸೈನ್ಸ್ ನೋಡ್ಬೋದು ಫ್ರೆಂಡ್ಸ್, ಸಖತ್ತಾಗಿದೆ ಡಿಸೈನ್ಸ್ ಮಾತ್ರ ಇದು ನೆಕ್ಕಲ್ಲಿ.
ದುಪ್ಪಟ್ಟನು ತುಂಬ ಚೆನ್ನಾಗಿದೆ.
ಓಕೆ, ಅದು ಬಾಟಮ್ ಚೆನ್ನಾಗಿದೆ. ವಿಚಿತ್ರ ಸಿಲ್ಕ್.
ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ, ಚೆನ್ನ ಚೆನ್ನಾಗಿರೋ ಪ್ಯಾಟರ್ನ್ಸ್ ಇದೆ
ಓಕೆ, ಸೊ ಇದು ಪ್ರೈಸಿಂಗು ಸರ್?
ಸರ್. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲೇ ನಿಮ್ಮ ನನ್ನ ಮೆಸೇಜ್ ಕಳಿಸ್ರೆ ನಾನು ಹೇಳ್ತೀನಿ ಸರ್ ಕಸ್ಟಮರ್ಗೆ.
ಓಕೆ, ಸೊ ಇದ್ರ ಪ್ರೈಸಿಂಗು ಏನಾದ್ರು ನೀವು ತಿಳ್ಕೊಬೇಕು ಅಂದರೆ ಇಷ್ಟ ಆಗಿ ಸೊ ನೀವು ಇವರಿಗೆ ಮೆಸೇಜ್ ಹಾಕ್ಬೋದು, ಕಾಲ್ ಮಾಡ್ಬೋದು. ತುಂಬಾ ವೆರೈಟಿ ಇದೆ ಫ್ರೆಂಡ್ಸ್.
ಇನ್ನೊಂದು ಧಮಾಕ ಇದೆ, ದುಪ್ಪಟ್ಟ ಕೂಡ ಇಲ್ಲೇ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ದುಪ್ಪಟ್ಟ. ಓಕೆ.
ಹಾಂ, ಎಲ್ಲೆಲ್ಲೂ ನೀವು ಪರ್ಚೇಸ್ ಮಾಡೋ ಬದಲು ನಿಮಗೆಲ್ಲ ಒಂದೇ ಕಡೆ ಐಟಮ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ fifty colours dupatta.
ಒಂದು ಫಿಫ್ಟಿ ಕಲರ್ಸ್ ಇರುತ್ತೆ. ಆಮೇಲೆ party Wear dupattas ಎರಡು ಕಾಲು ಮೀಟ್ರ್ ಇರುತ್ತೆ, ಮಾರ್ಬಲ್ ದುಪ್ಪಟ್ಟ, ಬರೀ ninety five rupees wholesale rate sir, ninety five rupees.
Okay, party wear dupatta ninety five rupees.
ಆಮೇಲೆ ಈ ಥರ ಸ್ಕಾಪು ಸಿಗುತ್ತೆ ಸರ್.
Okay, ಏನಿದು ಸ್ಕಾರ್ಫ್ಸು?
ಇಸ್ಕೇಪ್ ಸ್ಕಾಪ್ ಹಾಂ, ತುಂಬ ಮೂವಿಂಗ್ ಇದೆ sir.
ಓಕೆ, ಸೊ ಇದು Okay okay oh variety colours ಇದೆ.
Bundle to bundle ಸಿಗುತ್ತೆ, ಬಂಡಲ್ ತಗೋಬೇಕು.
ಓ, ಇದು ಬಂಡಲ್ ತೊಗೋಬೇಕಾ ಸರ್ ಇದು?
ಇದು thirty five rupees, thirty two rupees last wholesale rate, thirty two rupees ಅಷ್ಟೇ.
Okay okay, wholesale rate thirty two rupees ಅಷ್ಟೇ. ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಆಮೇಲೆ ಸ್ಟಾಲ್ ಕೂಡ ಸಿಗುತ್ತೆ, ಈ ಸ್ಟಾಲ್ ಕೂಡ ಸಿಗುತ್ತೆ.
ಸ್ಟೋಲ್ ಕೂಡ ಸಿಗುತ್ತೆ. ಹ್ಞೂ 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 stole open ಮಾಡಿ ತೋರಿಸಿ.
Seventy rupees, seventy five rupees starting rate,
ಇದೇನು ರೇಟ್ ಅಂದರೆ sir?
seventy five sir.
Seventy five rupees wholesale.
ಹ್ಞೂ Wholesale
Okay, ಚೆನ್ನಾಗಿದೆ. ಹ್ಞೂ ಹ್ಞೂ ಸೊ ಲೇಡೀಸ್ ಲೇಡೀಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು.
ಅಕಸ್ಮಾತ್ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟ.
ಹ್ಞೂ
ಆಮೇಲೆ ಒಂದೇ ಕಡೆ ಸಿಗ್ಬಿಡ್ತಲ್ಲ ಸರ್ ನಿಮಗೆ.
ಹೌದೌದು,
ತುಂಬ ಲಾಂಗಲ್ಲಿ ಜರ್ನಿ ಮಾಡೋದು, ಒಂದೊಂದು ಐಟಮ್ಗೋಸ್ಕರ ಒಂದೊಂದು ಕಡೆ ಹೋಗಬೇಕು, ಒಂದು ಎರಡು ಅವರ್ ವೇಸ್ಟ್ ಮಾಡೋದು, ಇಲ್ಲಿ ಒಂದೇ ಕಡೆ ಸಿಗುತ್ತೆ.
ಕರೆಕ್ಟು. ಹ್ಞೂ ಎಲ್ಲ ಒಂದೇ.
ಪ್ರೈಸು ಕೂಡ ಅದೇ wholesale ಪ್ರೈಸ್ ಇರುತ್ತೆ, ನೀವೆಲ್ಲೂ ಡಿಫ್ರೆನ್ಸ್ ಇರಲ್ಲ.
ಓಕೆ.
ಅಲ್ಲಿ ಒಂದು ಕಡೆ ರೇಟ್ ಇದೆ, ಅಲ್ಲಿ ಒಂದು ರೇಟ್ ಇದೆ ಅಂತ ಇಲ್ಲ.
ಹ್ಞೂ ಹ್ಞೂ
ಗೋಕಲಾಸ್ ಲೆಗ್ಗಿನ್ಸು, ಲೆಗ್ಗಿನ್ಸು ತುಂಬ ಚೆನ್ನಾಗಿರುತ್ತೆ.
ಗೋ ಕಲರ್ಸ್ ಅದ ಇದು? ಓಕೆ
With four way item, four ankle length,
okay. ಇದೆಲ್ಲ ಲೈಕ್ರಾ, ಫೋರ್ ವೇ ಲೈಕ್ರಾ ಬರುತ್ತೆ sir?
four way lycra, ankle length
Okay, ankle length. ಹ್ಞೂ ಇದ್ರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ sir?
sir. Fifty colours, sizes ಎಲ್ಲ ಇದೆ, ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ.
sizes ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ.
ಹೌದು,
ಓಕೆ, ಸೊ ಇದ್ರದ್ದು ಪ್ರೈಸಿಂಗು ಸರ್?
ತೌಸಂಡ್ಗೆ ಫೈವ್, ಸಾರಿ ಫೈವ್ ಫೈವ್ ಬರುತ್ತೆ.
ತೌಸಂಡ್ಗೆ ಫೈವ್ ಬರುತ್ತಲ್ವ? ಓಕೆ ಓಕೆ, ತೌಸಂಡ್ಗೆ ಫೈವ್.
ಹೋಲ್ಸೇಲ್ಗೆ ನಾನು ಹೇಳಿದ್ರೆ ನಾನು ಹೇಳ್ತೀನಿ ಪ್ರೈಸು, ಡಿಫ್ರೆನ್ಸ್ ಪ್ರೈಸ್ ಇರುತ್ತೆ.
ಓಕೆ, ಹೋಲ್ಸೇಲ್ಗೆ ಡಿಫ್ರೆಂಟ್ ಪ್ರೈಸ್ ಇರುತ್ತೆ.
ನೆಕ್ಸ್ಟು plazo ಇದೆ, plazo ಕೂಡ ಇದೆ.
plazo. ಓಕೆ. ಹ್ಞೂ ಹ್ಞೂ ಹ್ಞೂ
ಬಾಟಮ್ ಎಕ್ಸೋ ಸರ್ವಿಸ್ ಇದೆ, ದುಪ್ಪಟ್ಟ ಎಕ್ಸೋ ಸರ್ವಿಸ್ ಇದೆ, two piece, three piece, umbrella ಎಲ್ಲಿ ಎಲ್ಲ ಐಟಮ್ ಸಿಗ್ಬಿಡುತ್ತೆ ನಿಮಗೆ, ವೆರೈಟಿ ಇದೆ.
ಎಲ್ಲ ಸಿಗುತ್ತೆ. ಹ್ಞೂ ಬಾಟಮ್ ಏರಲ್ಲಿ ವೆರೈಟಿ ಇದೆ.
ಇದು plazo sir one ಫಿಫ್ಟಿಯಿಂದ ಸ್ಟಾರ್ಟ್ ಇದೆ ಸರ್.
ಸೊ ಇದೆಲ್ಲ ಎಷ್ಟು ಸರ್ ಇದು plazo? ಒನ್ ಫಿಫ್ಟಿಯಿಂದ ಸ್ಟಾರ್ಟು.
ಹೌದು ಹೌದು ಸರ್, ಅದು ಕ್ವಾಲಿಟಿ ವೈಸ್ ಹೋಗ್ತಾ ಇರುತ್ತೆ.
ಓಕೆ,
ಆಮೇಲೆ ಪಟಿಯಾಲ ಸರ್, ಹಾಂ, ಈಗಿನ ತುಂಬ ಇಷ್ಟಪಡೋದು ಪಟಿಯಾಲಗಳೂ ಇದೆ, ಆಯಿತಾ.
ಇದು ಪಟಿಯಾಲ. ಓಕೆ. ಹ್ಞೂ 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 ಚೆನ್ನಾಗಿದೆ.
ತುಂಬ ಲುಕ್ ಇದೆ. ಪ್ಯೂರ್ ಕಾಟನ್ ಸರ್ ಇದು, ಪಾಪ್ಲಿನ್ ಕಾಟನ್, ಯಾವುದೇ ರೀತಿ ಕಲರ್ ಹೋಗಲ್ಲ, ಬಬಲ್ಸ್ ಬರಲ್ಲ.
ಪಾಪ್ಲಿನ್ ಕಾಟನ್. ಓಕೆ, ಪಟಿಯಾಲ.
ಪಟಿಯಾಲ
ಹ್ಞೂ ಹ್ಞೂ ಸೊ ಇದು ರೇಟ್ ಏನಂದರೆ ಇದು ಪಟಿಯಾಲ ರೇಟ್
ಇದು ಸರ್ ಟೂ ಹಂಡ್ರೆಡ್ ರುಪೀಸ್ ರಿಟೇಲ್ಗೆ, ಫೈವ್ ಪೀಸ್ ತೌಸಂಡ್ಗೆ ಫೈವ್ Piece.
ರಿಟೇಲ್ಗೆ ಟೂ ಹಂಡ್ರೆಡ್ ರುಪೀಸು, ತೌಸಂಡ್ಗೆ five piece. Okay,
ಇದು next pencil pant, pencil pant ಇದು ಸೆಟ್ಟಲ್ಲಿ ಏನು ಬರ್ತೈತೆ ಇದೇ ಪ್ಯಾಂಟ್ಸ್ಗಳು ಈಗ ಸಪ್ರೇಟು ಸಿಗುತ್ತೆ ನಿಮಗೆ, with ಪಾಕೆಟಲ್ಲಿ, With stretchable pant.
pencil pant. Okay, with pocket. Okay.
ಈಗಿನ ಕ್ರೇಜಲ್ಲಿ ಇದೆ, ತುಂಬ ಓಡ್ತಾ ಇದೆ.
ಹ್ಞೂ ಹ್ಞೂ
ಸಿಂಗಲ್ ಪ್ಯಾಂಟ್ ತೊಗೊಂಡು ಅದಕ್ಕೆ ಟಾಪ್ಸ್ಗಳು ಯೂಸ್ ಮಾಡೋಕ್ಕೆ Stretchable,
Stretchable. Okay, so ಯಾವುದು
half elastic half thread with Liva fabrics wear ಮಾಡ್ಬೋದು.
ಹ್ಞೂ ಸೊ ಯಾವುದಕ್ಕಾದ್ರೂ ವೇರ್ ಮಾಡ್ಬೋದು ಇದು, ಚೂಡಿದಾರ್ಗೆ ಎಲ್ಲದಕ್ಕೂ.
ಹೌದು ಹೌದು.
ಹ್ಞೂ ಟಾಪ್ಗಳಿಗೆಲ್ಲ ವೇಟ್ ವೇರ್ ಮಾಡ್ಬೋದಲ್ಲ.
ಹ್ಞೂ ಕಲರ್ಸ್ಗಳು ಎಲ್ಲ ಸಿಗುತ್ತೆ.
ಓಕೆ, ಡಿಫ್ರೆಂಟ್ ಕಲರ್ಸ್. ಇದೆಲ್ಲ ಪ್ರೈಸಿಂಗು ಸರ್?
ಹಾಂ, ಪ್ರೈಸು ಅದು ಒಂದು piece ತಗೋ four fifty rupees sir.
ಒಂದು ಪೀಸ್ಗೆ ಫೋರ್ ಫಿಫ್ಟಿ.
ಹಾಂ ಹಾಂ, ಎರಡು ತೊಗೊಂಡ್ರೆ ಫೋರ್ ಹಂಡ್ರೆಡು.
ಹೋಲ್ಸೇಲ್ಗೆ ಡಿಫ್ರೆಂಟ್ ಇರುತ್ತೆ ಪ್ರೈಸ್. ಎರಡು ತೊಗೊಂಡ್ರೆ ಫೋರ್ ಹಂಡ್ರೆಡ್.
ಹ್ಞೂ ಬಂಡಲ್ ವೈಸ್ ಆ ಥರ six piece packing ಚಾನ್ಸೀಸು.
ಓಕೆ okay, chances. ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಆರು ಪೀಸ್ ಬಂಡಲ್ ತೊಗೋಬೇಕು, ಫೋರ್ ಇದ್ದರೆ ಫೋರು.
ಸೊ ಹೋಲ್ಸೇಲ್ಗೆ ಹೋಲ್ಸೇಲ್ಗೆಲ್ಲ ಬಂಡಲ್ ವೈಸ್. ಓಕೆ.
ಹೌದು ಹೌದು ಸರ್.
ಹ್ಞೂ
ಇದು ಜಾನ್ವಿ ಬ್ರ್ಯಾಂಡು, ಇದು ಸಂಜೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಚಾನ್ಸಿ ತೋರಿಸಿದೆ ಅಲ್ಲ, ಆಮೇಲೆ ರುಚಿ, ಯಾವುದೇ ರೀತಿ ಎಲ್ಲ ನಮಗೆ ಹತ್ರ ಬ್ರ್ಯಾಂಡ್ ಎಲ್ಲ ಒರಿಜಿನಲ್, ಯಾವುದೇ ರೀತಿ ಕಾಪಿ ಮಾರಲ್ಲ ಸರ್, ಕಾಪಿ ಮಾರೋದಿಲ್ಲ, ಎಲ್ಲ ಒರಿಜಿನಲ್ ಐಟಮು.
ಹೌದೌದು. ಹ್ಞೂ ಎಲ್ಲ ಒರಿಜಿನಲ್ಲು, ಕಾಪಿ ಮಾತ್ರ ಮಾರಲ್ಲ. ಓಕೆ
ಏನು ಬ್ರ್ಯಾಂಡ್ ಹೆಸರು ಇರುತ್ತೆ ಎಲ್ಲ ಕಡೆ ಅದೇ ಐಟಮ್ ನಮ್ಮ ಹತ್ರ ಇರುತ್ತೆ, ಆಯಿತಾ.
ಓಕೆ ಓಕೆ super.
ಇನ್ನೊಂದು ಫೆಸಿಲಿಟಿ ಅಂದರೆ ನಮ್ಮ ಹತ್ರ ಪ್ಲಸ್ ಸೈಜು ಸಿಗುತ್ತೆ ಸರ್ ನಿಮಗೆ.
Plus size up to
ಹಾಂ, two X L, three X L, four X L, five X L, six X ಎಲ್ವರೆಗೂ ಇದೆ ಐಟಮ್ಸು.
ಓಕೆ.
2pieceset ಆಗಲಿ, ತ್ರೀ ಪೀಸ್ ಸೆಟ್ ಆಗಲಿ ಎಲ್ಲ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಇದು ಅಪ್ ಟು ಸಿಕ್ಸ್ ಎಕ್ಸ್ L ತನಕ ಇದೆಯಲ್ಲ?
ಸಿಕ್ಸ್ ಎಕ್ಸ್ ಎಲ್ ಯಾಕಂದರೆ ಓಪನ್ ಮಾಡಿದ್ರೆ ವೀಡಿಯೋ ಲಾಂಗ್ ಆಗುತ್ತೆ, ಅದಕ್ಕಾಗಿ ಒಂದು ಹಂಗೆ ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ ಓಕೆ. ಹ್ಞೂ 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 ಓಕೆ, ಸೊ ಎಲ್ಲೆಲ್ಲಿ ಸಿಗುತ್ತೆ kurtis, two piece, three piece ಎಲ್ಲ ಸಿಗುತ್ತೆ.
ಹಾಂ, ಎಲ್ಲ ಸಿಗುತ್ತೆ sir.
Okay okay, nice.
ಮತ್ತು ಸ್ಕಿನ್ ಕೂ ಸ್ಕಿನ್ ಡ್ಯೂ ಇದೆ, skin inner wear inner wear complete inner wear ಇದೆ.
Skin inner wear sir ಇದು? ಓಕೆ.
ಸ್ಪೋರ್ಟ್ಸ್ ಬ್ರಾ ಆಗಲಿ, ರೆಗ್ಯುಲರ್ ಬ್ರಾ ಆಗಲಿ, ಸ್ಪಂಜ್ ಬ್ರಾ ಆಗಲಿ ಎಲ್ಲ ಸಿಗುತ್ತೆ, ಸ್ಲಿಪ್ ಆಗಲಿ.
ಹ್ಞೂ ಹ್ಞೂ ಓಕೆ,
ಆಮೇಲೆ ಏನಂದರೆ ನೀವು ಎಮ್ ಆರ್ ಪಿಯಿಂದ ಅರ್ಧ ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದ್ದೀನಿ, wholesale rate.
ಎಮ್ ಆರ್ ಪಿಗೆ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಕೊಡ್ತಾ ಇದ್ದೀರಾ Wholesale rate ಅಂದರೆ. ಬಟ್ pack ತೊಗೋಬೇಕಾ ಹೇಗೆ?
wholesale rate ಹಾಂ, ಬಾ ಇದು ಏನು ಬಾಕ್ಸಲ್ಲಿ ಸಿಕ್ಸ್ ಪೀಸ್ ಇರುತ್ತೆ ಅದು ತಗೋಬೇಕು, ಅರ್ಧ ರೇಟು, ಅರ್ಧ rate.
ಓಕೆ, ಅರ್ಧ ರೇಟ್ ಕೊಡ್ತಾ ಇದ್ದೀರಾ. Okay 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 okay. ಅದರಲ್ಲಿ ಏನು ವೆರೈಟಿ ಎಲ್ಲ ಇದೆ ಸರ್, designs?
ಹಾಂ, ಎಲ್ಲ ವೆರೈಟಿ ಇದೆ ಸರ್, ಎಲ್ಲ ಪ್ಯಾಟರ್ನ್ಸ್ ಇದೆ, ಸ್ಪೋರ್ಟ್ಸ್ ಇದೆ, ವಿತ್ ಸ್ಪಂಜ್ ಇದೆ,
ಓಕೆ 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 ಹಾಂ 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 ಸ್ಪಾಂಜು.
ಎಲ್ಲ ಐಟಮ್ಸ್ ಇರುತ್ತೆ ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ಪೋರ್ಟ್ಸ್ ಬ್ರಾನು ಕೂಡ ಇರುತ್ತೆ,
okay, so all varieties available ಇದೆ.
ಆಲ್ ವೆರೈಟೀಸ್ ಅವೈಲೇಬಲ್ ಇದೆ.
ಸೊ ಯಾವುದೇ ತೊಗೊಂಡ್ರು ಕೂಡ ಬಂಡಲ್ ಒಂದು ಪ್ಯಾಕ್ ತೊಗೊಂಡ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು.
ಹೌದು ಹೌದು, ನಿಮಗೆ wholesaleprice ಇರುತ್ತೆ ಎಲ್ಲ ಇಲ್ಲಿ ಬಂದರೆ ನಿಮಗೆ. ಆಮೇಲೆ ಇನ್ನರ್ ವೇರ್ ತೊಗೊಳ್ಬೋದು, ಸೆಟ್ ತೊಗೋಬೋದು, ದುಪ್ಪಟ ತೊಗೋಬೋದು, ಪಟಿಯಾಲ ತೊಗೋಬೋದು.
ಹ್ಞೂ
ಸೊ ಎಲ್ಲ ಐಟಮ್ ಸಿಗುತ್ತೆ, brand original item.
Super.
Super.
Okay ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಸ್ವಸ್ತಿಕ್ ಹೈ ಫ್ಯಾಷನ್ಸ್ ಅಲ್ಲಿ ಯಾವ್ಯಾವ ಥರ ಕುರ್ತೀಸ್ ಅವೈಲಬಲ್ ಇದೆ ಕಂಪ್ಲೀಟ್ ಆಗಿ ತೋರಿಸಿದ್ದಾರೆ.
ಹಾಂ.
ಸೊ ಇವ್ರ ಹತ್ರ ಆವಾಗಲೇ ಇವ್ರು ಎಕ್ಸ್ಪ್ಲೇನ್ ಮಾಡಿದಾಗೆ ಐದು ಬ್ರ್ಯಾಂಡ್ಸ್ ಸಿಗುತ್ತೆ. ಚಾನ್ಸೀಸ್ ಆಗಿರ್ಬೋದು, ಸಂಜು ಆಗಿರ್ಬೋದು, ಜಾನ್ವಿ, ಸುಮಾರೆಲ್ಲ ಐದು ಬ್ರ್ಯಾಂಡು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ನಿಮ್ದು ಏನೇ ಒಂದು ಅವಶ್ಯಕತೆ ಇದ್ರೂ ಕೂಡ ರಿಟೇಲ್ ಇರ್ಬೋದು, wholesale ಇರ್ಬೋದು, ನೀವು ಡೈರೆಕ್ಟಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು. ಲೊಕೇಶನ್ ತುಂಬಾ ಈಸಿ ಇದೆ. ಸುಂಕದಕಟ್ಟೆ ಸುಂಕದಕಟ್ಟೆ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ರೈಟಲ್ಲಿ ಸಮೃದ್ಧಿ ಗ್ರ್ಯಾಂಡ್ ಇದೆ. ಜಸ್ಟ್ ಪಕ್ಕದ ಬಿಲ್ಡಿಂಗಲ್ಲೇ ಇವ್ರದ್ದಿರೋದು. ಜಸ್ಟ್ ಆಪೋಸಿಟಲ್ಲಿ ಇವ್ರದ್ದು ರಿಟೇಲ್ ಶಾಪ್ ಇದೆ. ಸೊ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು wholesale ಶಾಪಲ್ಲಿ. ಸೊ ನಿಮ್ದು ಏನೇ ಅವಶ್ಯಕತೆ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಮತ್ತು ಅವ್ರದ್ದು ಕಂಪ್ಲೀಟ್ ಅಡ್ರೆಸ್ಸು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ನೀವು ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ಹಾಕಿರ್ತೀನಿ, ಬನ್ನಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಯಾವಾಗಲೂ ಹೇಳೋ ಥರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Take care, bye.